ಕೊಳ್ಳೇಗಾಲದಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ವಿಶ್ವಕರ್ಮ ಕುಲ ಬಾಂಧವರು ಆಚರಿಸಿದರು. ಈ ಸಂದರ್ಭದಲ್ಲಿ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ, ಅಲಂಕಾರ ಸೇರಿದಂತೆ ಪೂಜಾ ಹೋಮ, ವಿಶ್ವಕರ್ಮ ಹೋಮ ಮತ್ತು ನವಗ್ರಹ ಶಾಂತಿ ಮತ್ತು ಗಣಪತಿ ಹೋಮ ಸೇರಿದಂತೆ ವಿವಿಧ ಪೂಜಾ ಕಾರ್ಯಗಳು ಸಾಂಪ್ರದಾಯಿಕವಾಗಿ ದೇವಸ್ಥಾನದಲ್ಲಿ ನೆರವೇರಿತು. ನಂತರ ಸಂಜೆ ದೇವಸ್ಥಾನದಿಂದ ಹೊರಟಂತಹ ವಿಶ್ವಕರ್ಮ ಪಲ್ಲಕ್ಕಿ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಅಂಬೇಡ್ಕರ್ ರಸ್ತೆ ಸೇರಿದಂತೆ ವಿವಿಧ ಬಸ್ ನಿಲ್ದಾಣ, ದೇವಂಗಪೇಟೆ ರಸ್ತೆಗಳ, ಬಳೆಪೇಟೆ ಮತ್ತು ಇದರ ಮೂಲಕ ನಾರಾಯಣಸ್ವಾಮಿ ದೇವಸ್ಥಾನದ ರಸ್ತೆ ಮೂಲಕ, ಕಾವೇರಿ ರಸ್ತೆ ಮೂಲಕ ದೇವಸ್ಥಾನವನ್ನು ರಾತ್ರಿ ಸೇರಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಕುಲ ಬಾಂಧವರ ಅಂಗಡಿ ಮುಂಗಟ್ಟುಗಳ ರಜೆ ಘೋಷಣೆ ಮಾಡಿ ವಿವಿಧ ಮುಖಂಡರುಗಳು ಮತ್ತು ಪದಾಧಿಕಾರಿಗಳು ಮತ್ತು ವಿಶ್ವಕರ್ಮ ಸಮಾಜದ ಸುತ್ತಮುತ್ತಲ ಗ್ರಾಮದಿಂದ ಬಂದಂಥ ಅನೇಕ ಮುಖಂಡರು, ಮಹಿಳೆಯರು, ಮಕ್ಕಳು ಉತ್ಸುಕತೆಯಿಂದ ಪಾಲ್ಗೊಂಡಿದ್ದರು ಮತ್ತು ಮೆರವಣಿಗೆಯಲ್ಲಿ ವಿವಿಧ ವಿಶ್ವಕರ್ಮ ಜಯಂತಿಯ ಸಂಬಂಧಪಟ್ಟಂಥ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆಯುದ್ದಕ್ಕೂ ಸಾಗಿದರು. ಇದಲ್ಲದೆ ಕಾಂತಾರ ಯಕ್ಷಗಾನ ನೃತ್ಯ ಸಹ ನೋಡುಗರನ್ನು ಆಕರ್ಷಣೆಯಾಗಿ ಇಲ್ಲಿ ವಿವಿಧ ಪಟ್ಟಣದಲ್ಲಿ ಸಾಗುವ ಸಂದರ್ಭದಲ್ಲಿ ಆಕರ್ಷಣೆಯಾಗಿ ಕಾಣಿತು.